ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಶೇಂಗಾ ಉಂಡೆನ ಹೇಗೆ ಮಾಡೋದಂತ ನೋಡೋಣ. ಇದನ್ನು ಪ್ರೋಟೀನ್ ಲಡ್ಡು ಅಂತಲೂ ಸಹ ಕರಿಬೋದು. ಅಷ್ಟು ಪ್ರೋಟೀನ್ ಭರಿತವಾಗಿರುತ್ತೆ ಈ ಉಂಡೆ. ಈ ಶೇಂಗಾ ಉಂಡೆನ ದೇವರ ನೈವೇದ್ಯಕ್ಕೆ ಮಾಡ್ಬೋದು. ತುಂಬಾ ಸುಲಭವಾಗಿ ಈ ಶೇಂಗಾ ಉಂಡೆನ ಮಾಡ್ಕೊಳ್ಬೋದು. ಈ ಶೇಂಗಾ ಉಂಡೆ ಮಾಡ್ಕೊಳ್ಳೋದಕ್ಕೆ ನಾನು ಇಲ್ಲಿ ಮೊದಲು ಒಂದು ಬಟ್ಲು ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಬಟ್ಲು ಕಡಲೆ ಬೀಜನ ಆದಷ್ಟು ಸಣ್ಣ ಉರಿಲಿ ಸ್ಟವ್ನ ಇಟ್ಕೊಂಡು ನಿಧಾನಕ್ಕೆ ಹುರ್ಕೊಳ್ಬೇಕು. ಒಂದು ಮೀಡಿಯಮ್ ಉರಿ ಇಟ್ಕೊಳ್ಳಿ, ತುಂಬ ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ. ನೋಡಿ, ಈ ಹದಕ್ಕೆ ಹುರ್ಕೊಂಡು ಇದು ತಣ್ಣಗಾಗಬೇಕು. ಇದು ತಣ್ಣಗಾಗೋ ಅಷ್ಟೊತ್ತಿಗೆ ಕೊಬ್ಬರಿನ ಮಿಕ್ಸಿ ಮಾಡ್ಕೊಳ್ಳೋಣ. ಎರಡು ಬಟ್ಲು ಕೊಬ್ಬರಿನ ಹಾಗೆ ತರಿ ತರಿಯಾಗಿ ಮಾಡ್ಕೊಳ್ತಿದ್ದೀನಿ. ಪಲ್ಸ್ ಮೋಡಲ್ಲಿ ಒಂದು ಸಲ ಪಲ್ಸ್ ಮಾಡಿಕೊಂಡ್ರೆ ಸಾಕು ಮಿಕ್ಸಿನ. ಇದು ತರಿ ತರಿ ಆದಮೇಲೆ ಕಡಲೆ ಬೀಜನೂ ಸಹ ತಣ್ಣಗಾಗಿದೆ, ಅದನ್ನು ಸಹ ತರಿ ತರಿಯಾಗಿ ರುಬ್ಕೋಬೇಕು. ಇಲ್ಲಿ ಕಡಲೆ ಬೀಜ, ಕೊಬ್ಬರಿ, ಕಡಲೆ ಮೂರನ್ನು ತರಿ ತರಿಯಾಗಿ ಪೌಡ್ರ್ ಮಾಡಿಕೊಂಡು ಒಂದು ಕಡೆ ಇಟ್ಕೊಂಡಿದ್ದೀನಿ. ಈಗ ಬೆಲ್ಲನ ನೀರಿನಲ್ಲಿ ಕರಗಿಸ್ಕೊಳ್ಳೋಣ. ಸಿಹಿಗೆ ನಾನು ಇಲ್ಲಿ ಬೆಲ್ಲನ ಉಪಯೋಗಿಸ್ತಾ ಇದ್ದೀನಿ. ನೀವು ಬೇಕಿದ್ರೆ ಸಕ್ಕರೆ ಪಾಕ ಬೇಕಿದ್ರೂ ಮಾಡ್ಕೊಳ್ಬೋದು. ಬೆಲ್ಲ ಹಾಕಿದ್ರೆ ತುಂಬಾ ರುಚಿಯಾಗಿ ಬರುತ್ತೆ. ಅದು ಸ್ವಲ್ಪ ನೀ ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕಿ ಹಾಗೆ ಕರಗಿಸ್ಕೊಂಡ್ರೆ ಸಾಕು. ಒಂದೊಂದು ಬಟ್ಲು ಎಲ್ಲ ತೊಗೊಂಡಿದ್ದೀನಿ. ಕಡಲೆ ಬೀಜ ಕಡಲೆನ ಒಂದೊಂದು ಬಟ್ಲು ತೊಗೊಂಡೆ, ಎರಡು ಅಚ್ಚು ಸಾಕಾಗುತ್ತೆ. ಸ್ವಲ್ಪ ಜಾಸ್ತಿ ಸಿಹಿ ತಿನ್ನೋರು ಮೂರು ಅಚ್ಚು ಬೇಕಿದ್ದರೆ ಬೆಲ್ಲನ ತೊಗೋಬೋದು. ಇದು ಸಣ್ಣ ಅಚ್ಚು ತೊಗೊಂಡಿದ್ದೀನಿ ನೋಡಿ, ಹಾಗೆ ಕರಗಿಸ್ಕೊಂಡಿದ್ದೀನಿ. ಈಗ ಸ್ಟವ್ ಆಫ್ ಮಾಡ್ಕೊಳ್ಳಿ. ಸ್ಟವ್ ಆಫ್ ಮಾಡಿಕೊಂಡು ಪಾತ್ರೆನ ಕೆಳಗಿಳಿಸ್ಕೊಂಡು ತುಂಬ ತಣ್ಣಗಾಗಕ್ಕೆ ಬಿಡಬೇಡಿ. ಸ್ವಲ್ಪ ಬಿಸಿ ಇದ್ದಾಗೇ ಪುಡಿ ಮಾಡ್ಕೊಂಡಿರೋಂತಹ ಕೊಬ್ಬರಿ ಪೌಡ್ರನ್ನ ಹಾಕ್ಕೊಳ್ಳಿ. ಕಡಲೆನೂ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದೀವಿ. ಕಡಲೆ ಬೀಜ, ಕೊಬ್ಬರಿ, ಕಡಲೆ ಮೂರೂ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ದನ್ನು ಬೆಲ್ಲದ ಪಾಕಕ್ಕೆ ಹಾಕ್ಕೊಳ್ತಿದ್ದೀನಿ. ಎಳ್ಳು ಒಂದು ಬಟ್ಲು ಹಾಕ್ಕೊಳ್ತಿದ್ದೀನಿ. ಗಸಗಸೆ ಎಳ್ಳನ್ನು ಹಾಗೆ ಬೆಚ್ಚಗೆ ಮಾಡಿ ತೊಗೊಂಡಿದ್ದೀನಿ, ಹುರ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಒಂದು ಸಲ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಬಿಸಿ ಇರೋದ್ರಿಂದ, ಪಾಕ ಬಿಸಿ ಇರೋದ್ರಿಂದ ನೀವು ಡೈರೆಕ್ಟ್ ಕೈಯಲ್ಲಿ ಮುಟ್ಟಬೇಡಿ. ಒಂದು ಸಲ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಣ್ಣಗಾದಮೇಲೆ ನಂತರ ನೀವು ಕೈಯಲ್ಲಿ ಉಂಡೆ ಮಾಡ್ಕೊಳ್ಳಿ. ನೋಡಿ, ಈಗ ಉಂಡೆ ಕಟ್ಟ ಅದಕ್ಕೆ ಬಂದಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಇಲ್ಲಿ ಉಂಡೆನ ದಪ್ಪ ದಪ್ಪವಾಗೇ ಕಟ್ಟಿ ತೊಗೊಳ್ತಿದ್ದೀನಿ. ನೋಡಿ, ಸ್ಟಾರ್ಟಿಂಗು ನೀವು ಸ್ವಲ್ಪ ಬಿಗಿಯಾಗಿ ಕಟ್ಕೊಳ್ಳಿ. ಉಂಡೆನ ಈ ಥರ ಪ್ರೆಸ್ ಮಾಡಿ ಕಟ್ಟೋದ್ರಿಂದ ಎಲ್ಲೂ ಉಂಡೆಗಳು ಕ್ರ್ಯಾಕ್ ಬರೋದಿಲ್ಲ, ತುಂಬಾ ರೌಂಡ್ ಶೇಪಲ್ಲಿ ಬರುತ್ತೆ. ನಾನಿವತ್ತು ಸ್ವಲ್ಪ ದೊಡ್ಡದಾಗೆ ಉಂಡೆ ಮಾಡ್ಕೊಳ್ತಿದ್ದೀನಿ. ನೀವು ಬೇಕಿದ್ರೆ ಚಿಕ್ಕ ಚಿಕ್ಕದಾಗಿಯೂ ಉಂಡೆ ಮಾಡಿ ತೊಗೊಳ್ಬೋದು. ನೋಡಿ, ಈ ಥರ ಗಟ್ಟಿಯಾಗಿ ಎರಡು ಹಸ್ತಗಳ ಮಧ್ಯೆ ಈ ಥರ ಹೊರಳಾಡಿಸಿ, ಆವಾಗ ಉಂಡೆ ತುಂಬ ಸಾಫ್ಟಾಗಿ ಬರುತ್ತೆ. ಹಾಗೆ ತುಂಬ ಗಟ್ಟಿಯಾಗೂ ಸಹ ಉಂಡೆ ರೆಡಿ ಆಗುತ್ತೆ. ಎಲ್ಲ ಹಿಟ್ಟಲ್ಲೂ ನಾನು ಇದೇ ಥರ ಉಂಡೆಗಳನ್ನ ದಪ್ಪ ದಪ್ಪವಾಗೇ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ಕಡಲೆ ಬೀಜ, ಕೊಬ್ಬರಿ ಮಕ್ಕಳ ಬುದ್ಧಿಶಕ್ತಿಗೆ ತುಂಬ ಸಹಕಾರಿಯಾಗಿದೆ. ತಿಂಗಳಲ್ಲಿ ಒಂದು ಸಲನಾದರೂ ಈ ಉಂಡೆನ ಮಾಡಿಕೊಡ್ತಾರೆ, ಮಕ್ಕಳ ಬುದ್ಧಿಶಕ್ತಿ ಬೆಳವಣಿಗೆ ಚೆನ್ನಾಗಿ ಆಗುತ್ತೆ.
ನೋಡಿ, ಎಲ್ಲ ಉಂಡೆನೂ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಬ್ಬದ ದಿನಗಳಲ್ಲಿ ದೇವರ ನೈವೇದ್ಯಕ್ಕಂತೂ ತುಂಬಾ ಒಳ್ಳೆಯ ರೆಸಿಪಿ ಇದು, ತುಂಬಾ ಶ್ರೇಷ್ಠವಾದದ್ದು ಸಹ. ನಾವು ಕೊಬ್ಬರಿ, ಕಡಲೆ ಬೀಜ, ಬೆಲ್ಲ ಹಾಕಿ ಮಾಡಿರೋದ್ರಿಂದ ದೇವರ ನೈವೇದ್ಯಕ್ಕೆ ತುಂಬಾ ಶ್ರೇಷ್ಠವಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಂಡೆಗಳು ರೆಡಿಯಾಗಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ರೀತಿ ವಿಶೇಷವಾದ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.